16.63 ಕೋಟಿ ವೆಚ್ಚದಲ್ಲಿ 50 ಹಾಸಿಗೆಗಳ ತೀವ್ರ ನಿಗಾ ಆರೈಕೆ ಘಟಕ ಕಟ್ಟಡದ ನಿರ್ಮಾಣ ಕಾಮಗಾರಿಯ ಶಂಕುಸ್ಥಾಪನೆ. ಚಿಂತಾಮಣಿ ಆರೋಗ್ಯ ಇಲಾಖೆಯ ಸೇವೆಗಳನ್ನು ಜನರ ಮನೆ ಮನೆಗೆ ತಲುಪಿಸಲಾಗುತ್ತಿದೆ. ಗೃಹ ಆರೋಗ್ಯ ಯೋಜನೆಯನ್ನು ಈ ಮಾಹೆಯಲ್ಲಿ ರಾಜ್ಯಾದ್ಯಂತ ಜಾರಿಗೊಳಿಸಲಾಗುವುದು ಎಂದು ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವ ದಿನೇಶ್ ಗುಂಡೂರಾವ್ ಹೇಳಿದರು. ಅವರು ಗುರುವಾರ ನಗರದಲ್ಲಿ 16.63 ಕೋಟಿ ವೆಚ್ಚದಲ್ಲಿ 50 ಹಾಸಿಗೆಗಳ ತೀವ್ರ ನಿಗಾ ಆರೈಕೆ ಘಟಕ ಕಟ್ಟಡದ ನಿರ್ಮಾಣ ಕಾಮಗಾರಿಯ ಶಂಕುಸ್ಥಾಪನೆ ನೆರವೇರಿಸಿ ಮಾತನಾಡಿದರು. ಗೃಹ ಆರೋಗ್ಯ ಯೋಜನೆಯನ್ನು ಪ್ರಾಯೋಗಿಕವಾಗಿ ಕೋಲಾರ ಜಿಲ್ಲೆಯಲ್ಲಿ ಅನುಷ್ಠಾನಗೊಳಿಸಲಾಗಿತ್ತು. ರಾಜ್ಯದ ಎಲ್ಲಾ ಜಿಲ್ಲಾಧಿಕಾರಿಗಳು ಮತ್ತು ಜಿಲ್ಲಾ ಆರೋಗ್ಯಾಧಿಕಾರಿಗಳ ಸಭೆಯನ್ನು ಮಾಡಿ ಚರ್ಚೆ ನಡೆಸಲಾಗಿದೆ. ಅದಕ್ಕೆ ಬೇಕಾದ ಎಲ್ಲಾ ಪೂರ್ವ ಸಿದ್ಧತೆಯನ್ನು ಮಾಡಿಕೊಳ್ಳಲಾಗಿದೆ. ಈ ಯೋಜನೆಯ ಅನುಷ್ಠಾನವನ್ನು ಈ ತಿಂಗಳಿನಿಂದಲೇ ರಾಜ್ಯಾದ್ಯಂತ ವಿಸ್ತರಿಸಲಾಗುವುದು. ಆರೋಗ್ಯ ಇಲಾಖೆಯ ಸಿಬ್ಬಂದಿ ಪ್ರತಿಯೊಬ್ಬರ ಮನೆ ಮನೆಗೂ ಭೇಟಿ ನೀಡಿ ವಿವಿಧ ಕಾಯಿಲೆಗಳ ಮಾಹಿತಿ ಸಂಗ್ರಹಿಸುತ್ತಾರೆ. ವಿಶೇಷವಾಗಿ ಬಹುತೇಕ ಎಲ್ಲ ಕಾಯಿಲೆಗಳಿಗೆ ಮೂಲವಾಗಿರುವ ರಕ್ತದ ಒತ್ತಡ ಮತ್ತು ಮಧುಮೇಹ, ಸಕ್ಕರೆ ವನ್ನು ಅಗತ್ಯ ಔಷಧಿ ಮತ್ತು ಚಿಕಿತ್ಸೆಯನ್ನು ನೀಡಲಾಗುವುದು. 2 ತಿಂಗಳಿಗೊಮ್ಮೆ ಔಷಧಿಯನ್ನು ಉಚಿತವಾಗಿ ಮನೆ ಬಾಗಿಲಿಗೆ ತಲುಪಿಸಲಾಗುವುದು. ಬಡವರು ಕೆಲಸಗಳ ಒತ್ತಡ, ಅರಿವಿನ ಕೊರತೆಯಿಂದ ತಪಾಸಣೆ ಮಾಡಿಸಿಕೊಳ್ಳುವುದಿಲ್ಲ. ಹೀಗಾಗಿ ಇಲಾಖೆಯ ಸಿಬ್ಬಂದಿಯೇ ಜನರ ಮನೆ ಬಾಗಿಲಿಗೆ ಔಷಧಿಯನ್ನು ನೀಡುತ್ತಾರೆ. ಇತರೆ ಎಲ್ಲಾ ಕಾಯಿಲೆಗಳ ಕುರಿತು ಅಗತ್ಯ ಮಾರ್ಗದರ್ಶನ, ಸಲಹೆಗಳನ್ನು ನೀಡುತ್ತಾರೆ ಎಂದರು. ತಾಲ್ಲೂಕು ಕೇಂದ್ರದಲ್ಲಿ ತೀವ್ರ ನಿಗಾ ಆರೈಕೆ ಘಟಕ ಆರಂಭವಾಗುತ್ತಿರುವುದು ಇಡೀ ರಾಜ್ಯದಲ್ಲಿ ಚಿಂತಾಮಣಿ ಪ್ರಥಮವಾಗಿದೆ. ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಪುರಸ್ಕೃತ ಯೋಜನೆಯಾಗಿದ್ದು, ನ್ಯಾಷನಲ್ ಹೆಲ್ತ್ ಮಿಷನ್ ಮೂಲಕ ಅನುಷ್ಠಾನಗೊಳ್ಳುತ್ತಿದೆ. ಜಿಲ್ಲಾ ಕೇಂದ್ರಗಳಲ್ಲಿ ಮಾತ್ರ ಸ್ಥಾಪಿಸಲು ಅವಕಾಶವಿದೆ. ಚಿಕ್ಕಬಳ್ಳಾಪುರಕ್ಕೆ ಮಂಜೂರಾಗಿದ್ದು, ಈಗಾಗಲೇ ವೈದ್ಯಕೀಯ ಕಾಲೇಜು ಆರಂಭವಾಗಿರುವುದರಿಂದ ಬೇರೆ ಜಿಲ್ಲೆಗೆ ಸ್ಥಳಾಂತರಿಸಲು ತೀರ್ಮಾನಿಸಲಾಗಿತ್ತು. ಉನ್ನತ ಶಿಕ್ಷಣ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ರಾಜ್ಯ ಮತ್ತು ಕೇಂದ್ರ ಸರ್ಕಾರದ ಅಧಿಕಾರಿಗಳ ಮೂಲಕ ವಿವಿಧ ಆಯಾಮಗಳ ಮೂಲಕ ಕೇಂದ್ರವನ್ನು ಜಿಲ್ಲೆಯಲ್ಲಿ ಉಳಿಸಿಕೊಳ್ಳುವ ಛಲದಿಂದ ದೊಡ್ಡ ತಾಲ್ಲೂಕಾದ ಚಿಂತಾಮಣಿಗೆ ಮಂಜೂರು ಮಾಡಿಸಿದ್ದಾರೆ ಎಂದರು. ಉನ್ನತ ಶಿಕ್ಷಣ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ಮಾತನಾಡಿ, ಕೇಂದ್ರ ಸರ್ಕಾರ ಯೋಜನೆ ಕೇಂದ್ರ ಸರ್ಕಾರದ ಹೆಸರಿಲ್ಲ, ಪ್ರಧಾನಮಂತ್ರಿಯ ಭಾವಚಿತ್ರವಿಲ್ಲ ಎಂದು ಕೆಲವು ಹುಯಿಲೆಬ್ಬಿಸುತ್ತಿದ್ದಾರೆ. ಜಲಜೀವನ್ ಮಿಷನ್ ಯೋಜನೆಯಲ್ಲಿ ಕೇಂದ್ರ ಸರ್ಕಾರದ ಪಾಲು 50%, ರಾಜ್ಯ ಸರ್ಕಾರದ ಪಾಲು 50% ಜತೆಗೆ ನಿರ್ವಹಣೆ ರಾಜ್ಯ ಸರ್ಕಾರದ್ದು. ಆಯುಷ್ಮಾನ್ ಭಾರತ್ ಯೋಜನೆಯಲ್ಲೂ ಕೇಂದ್ರ ಸರ್ಕಾರ 60%, ರಾಜ್ಯ ಸರ್ಕಾರ 40% ಹಣಕಾಸು ನೀಡುತ್ತದೆ. ಅವರು ಎಲ್ಲೂ ರಾಜ್ಯ ಸರ್ಕಾರ, ಮುಖ್ಯಮಂತ್ರಿಗಳ ಭಾವಚಿತ್ರ ಹಾಕುತ್ತಿಲ್ಲ. ಅದನ್ನು ನಾವು ಪ್ರತಿಷ್ಠೆಯಾಗಿ ತೆಗೆದುಕೊಳ್ಳುತ್ತಿಲ್ಲ ಎಂದರು. ಸಂಸತ್ ಸದಸ್ಯ ಎಂ. ಮಲ್ಲೇಶಬಾಬು ಮಾತನಾಡಿ, ಅಧಿಕಾರಿಗಳು ಪ್ರೋಟೋಕಾಲ್ ಪಾಲನೆ ಮಾಡಿಲ್ಲ. ಇದು ಕೇಂದ್ರ ಸರ್ಕಾರದ ಪುರಸ್ಕೃತ ಯೋಜನೆಯಾಗಿದ್ದು ಪ್ರಧಾನಮಂತ್ರಿ ಭಾವಚಿತ್ರವನ್ನು ಹಾಕಿಲ್ಲ. ಕಾಂಗ್ರೆಸ್ ಸರ್ಕಾರದ ಕಾರ್ಯಕ್ರಮದಂತೆ ಬಿಂಬಿಸಲಾಗುತ್ತಿದೆ ಎಂದು ಆರೋಪಿಸಿದರು.
ರಾಮ ನಾನಕ ರಾಮಾನಂದ ಕಬೀರರ ಭಾರತ ಜನನಿಯ ತನುಜಾತೆ.
ಸ್ವಾಗತವನ್ನು ಕೋರುತ್ತೇನೆ.
ಸರ್, ಈ ಕಡೆ, ಈ ಕಡೆ.
ಸರಿಯಾಗಿ ನಿಂತ್ಕೊಳ್ಳಿ ಈ ಕಡೆ.
ಸರ್.
ಇದು ರಾಜ್ಯ ಸರ್ಕಾರದ ಹೊಣೆಗಾರಿಕೆ ಆಗುತ್ತೆ ಮತ್ತು ಬಹುಶಃ ಇಡೀ ರಾಜ್ಯದಲ್ಲಿ ಪ್ರಥಮ ಬಾರಿಗೆ ಒಂದು ತಾಲೂಕು ಮಟ್ಟದಲ್ಲಿ CCB ಆಗ್ತಾ ಇರ್ತಕ್ಕಂಥದ್ದು ಅದು ಚಿಂತಾಮಣಿ ಅಂತ ಹೇಳೋದಕ್ಕೆ ಬಯಸ್ತಾ ಇದ್ದೀನಿ. ಎಲ್ಲ ಕಡೆ ಕೇವಲ ಜಿಲ್ಲಾ ಕೇಂದ್ರಗಳಲ್ಲಿ ಮಾತ್ರ ಮಾಡಬೇಕು ಅಂತ ಇರುವಂಥದ್ದು. ಆದರೆ ಈ ಒಂದು ವಿಶೇಷವಾಗಿ ಯಾಕೆಂತ ಹೇಳಿದ್ರೆ ಚಿಕ್ಕಬಳ್ಳಾಪುರದಲ್ಲಿ ಈಗಾಗಲೇ ಮೆಡಿಕಲ್ ಕಾಲೇಜ್ ಬಂದಿದೆ, ಮೆಡಿಕಲ್ ಕಾಲೇಜಿನ ಆಸ್ಪತ್ರೆ ಅದು ಕೂಡ ಅನಾವರಣ ಆಗಿದೆ. ಆದ್ರಿಂದ ಅಲ್ಲಿ ಇದರ ಅಗತ್ಯತೆ ಇದು ಇಲ್ಲ ಅಂತ ಹೇಳಿ ನಾವು ಇಲ್ಲಿ ಚಿಕ್ಕಬಳ್ಳಾಪುರದಲ್ಲಿ ಮಾಡೋದು ಬೇಡ ಅಂತ ನಾವು ಯೋಚನೆ ಮಾಡ್ತಾ ಇದ್ದೋ. ಅವಾಗ ನಮ್ಮ ಸರ್ಕಾರ ರಚನೆ ಆದ್ಮೇಲೆ ನಾವು ಈ ವಿಷಯದ ಬಗ್ಗೆ ನಾವು ಚಿಂತನೆ ಮಾಡೋ ಸಂದರ್ಭದಲ್ಲಿ ಅದು ಹೇಗೋ ಈ ವಿಷಯ ಡಾಕ್ಟರ್ ಸುಧಾಕರ್ ಅವ್ರಿಗೆ ಗೊತ್ತಾಗೋಯ್ತು. ಅದು ಗೊತ್ತಾಗಿ ಅವರು, ಇಲ್ಲ ಸರ್, ಈಗ ಇದನ್ನ ಶಿಫ್ಟ್ ಮಾಡೋಣ, ಇದು ವಾಪಸ್ ಕಳ್ಸೋದು ಬೇಡ, ಇದನ್ನ ನಮ್ಮ ಜಿಲ್ಲೆಯಲ್ಲಿ ಉಳಿಸ್ಕೊಳ್ಬೇಕು ಅಂತ ಹೇಳಿ ನಾವು ಹೇಳಿದ್ರು, ಇದಕ್ಕೆ ಪರ್ಮಿಷನ್ ಇಲ್ಲಪ್ಪ, ಆಗೋದಿಲ್ಲ ಇದು, ಯಾಕಂದ್ರೆ ನಮ್ ಗೈಡ್ಲೈನ್ ನಾವು ಕೊಡೋಕೆ ನಾವೆಲ್ಲ ತಯಾರಾಗಿದ್ದೀವಿ, ಆದ್ರೆ ಕೇಂದ್ರ ಸರ್ಕಾರದವರು ಇದಕ್ಕೆ ಒಪ್ಕೊಳ್ಳೋದಿಲ್ಲ, ಅವ್ರ ಗೈಡ್ಲೈನ್ಸು ಜಿಲ್ಲಾ ಕೇಂದ್ರದಲ್ಲಿ ಮಾತ್ರ ಮಾಡಬೇಕು ಅಂತ. ಇಲ್ಲ, ನಾವು ಹೇಗೋ ನಾನು ಅಲ್ಲೋಗಿ ಮಾತಾಡ್ಕೊಂಡ್ ಬರ್ತೀನಿ, ಹೇಗೋ ಮಾಡಿಸ್ತೀನಿ ಅಂತ ಅವರು ಕೂಡ ಹೇಳಿದ್ರು. ಆಯ್ತು, ನಾವು ಪ್ರಪೋಸಲ್ ಕಳಿಸ್ದು, ನಾವು ಪ್ರಪೋಸಲ್ ಇಲ್ಲಿಂದ ಕಳಿಸ್ದು ಕೇಂದ್ರಕ್ಕೆ, ಈ ತರ ಇದೆ, ಚಿಂತಾಮಣಿಗೆ ಮಾಡಿದ್ರೆ ಚೆನ್ನಾಗಿ ಸರಿ ಇರ್ತದೆ ಅಂತ. ಅದೇ ಅನುಮೋದನೆ ಸಿಕ್ಕುತ್ತೋ ಇಲ್ವೋ ಅಂತ ನಮ್ಗೆ ಗೊತ್ತಿರ್ಲಿಲ್ಲ. ಆದ್ರೆ ಅಲ್ಲಿ ಹೋಗಿ ಸ್ವಲ್ಪ ಇವರು ಕೂಡ ಓಡಾಡಿದ್ರು ಅಂತ ಕಾಣುತ್ತೆ. ಅದರಿಂದ ಸುಧಾಕರ್ ಅವರು ಸ್ವಲ್ಪ ಅಲ್ಲೆಲ್ಲ ಪ್ರಯತ್ನ ಮಾಡಿದ್ದಕ್ಕೆ ನಮ್ಮ ಡಾಕ್ಟರ್ ನವೀನ್ ಅವರು, MD ಅವರು ಕೂಡ ಅಲ್ಲಿ ಪ್ರಸ್ತಾಪ ಮಾಡಿದ್ರು ಡೆಲ್ಲಿಯಲ್ಲಿ. ಎಲ್ಲ ಮಾಡಿ ಇದು ಇಡೀ ರಾಜ್ಯದಲ್ಲಿ ಒಂದು ತಾಲೂಕು ಮಟ್ಟದಲ್ಲಿ CCB ಬರ್ತಾ ಇರ್ತಕ್ಕಂಥದ್ದು ಇದು ಪ್ರಥಮ, ಇದು ಒಂದು ಹೆಗ್ಗಳಿಕೆ. ಇದಕ್ಕೆ ನಾನು ಡಾಕ್ಟರ್ MC Sudhakar ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಇದು ಕೇಂದ್ರ ಸರ್ಕಾರದ ಪುರಸ್ಕೃತ ಯೋಜನೆ ಇದೆ, ಆಗ್ಬೇಕಾದ್ರ ಬಗ್ಗೆ ಎರಡು ಮಾತಿಲ್ಲ. ಆಯುಷ್ಮಾನ್ ಭಾರತ್ ಇವತ್ತು ಕೇಂದ್ರ ಸರ್ಕಾರದ ಯೋಜನೆ ಅಂತ ಹೇಳ್ತಾರೆ. ಎಲ್ಲ ಕಡೆ ಮೋದಿ ಫೋಟೋ ಹಾಕೊಂಡು ಆಯುಷ್ಮಾನ್ ಭಾರತ್, ಆಯುಷ್ಮಾನ್ ಭಾರತ್ ಅಂತ. ಆಯುಷ್ಮಾನ್ ಭಾರತಲ್ಲಿ ಅದು ಕೂಡ 60% ಕೇಂದ್ರ ಸರ್ಕಾರ ಕೊಡಬೇಕು, 40% ರಾಜ್ಯ ಸರ್ಕಾರ ಕೊಡಬೇಕು. ಏನು ನಾವು ಏನು ಇನ್ಶೂರೆನ್ಸ್ ಎಲ್ಲ ನಮ್ಮ ಡಾಕ್ಟರ್ಸ್, ನಮ್ಮ ಜನರಿಗೆ ನಾವೇನು ಸ್ಕೀಮ್ ಮಾಡಿದ್ದೀವಿ, ಫ್ರೀ ಮೆಡಿಸಿನ್ಸು ಮತ್ತು ಎಲ್ಲ ಟ್ರೀಟ್ಮೆಂಟ್ ಕೊಡುವಂಥದ್ದು 5 ಲಕ್ಷವರೆಗೂ, ಅದರ 60% ಕೇಂದ್ರ ಸರ್ಕಾರ, 40% ರಾಜ್ಯ ಸರ್ಕಾರ ಅಂತ ಇದೆ. ಆದರೆ ಕರ್ನಾಟಕ ರಾಜ್ಯದಲ್ಲಿ ಏನು ಇಂಪ್ಲಿಮೆಂಟ್ ಆಗ್ತಾ ಇದೆ, ಇದು ನಿಜವಾಗ್ಲೂ ನಾವು ಎಷ್ಟು ಖರ್ಚು ಕೇಂದ್ರ ಸರ್ಕಾರ ಮಾಡ್ತಾ ಇದೆ, ರಾಜ್ಯ ಸರ್ಕಾರ ಮಾಡ್ತಾ ನೋಡಿದಾಗ ಇದರಲ್ಲಿ ಕೇಂದ್ರ ಸರ್ಕಾರ 60% ಇದ್ರೂ ಕೂಡ ಅವರ ಕಾಂಟ್ರಿಬ್ಯೂಷನ್ ಈಗ ಬರ್ತಾ ಇರುವಂಥದ್ದು 25% ಮಾತ್ರ. 75% ಇವತ್ತು ರಾಜ್ಯ ಸರ್ಕಾರವೇ ತುಂಬ್ತಾ ಇರ್ತಕ್ಕಂಥ ಸ್ಕೀಮ್ ಈ ಆಯುಷ್ಮಾನ್ ಭಾರತ್ ಏನು ನಾವು ಮಾಡಿರುವಂಥ ಯೋಜನೆ.
ಆದ್ರಿಂದ ನಾವು ಅದಕ್ಕೇನು ಆಕ್ಷೇಪಣೆಯನ್ನು ವ್ಯಕ್ತಪಡಿಸ್ತಾ ಇಲ್ಲ. ಯಾಕಂದ್ರೆ ಕೇಂದ್ರದ ದುಡ್ಡು ಯಾರ ದುಡ್ಡು ಅದು? ಎಲ್ಲರೂ ನಮ್ಮ ದುಡ್ಡೇನೆ. ನಮ್ಮ ಜನರು ಏನ್ ತೆರಿಗೆ ಕಟ್ತಾರೆ ಅದರಲ್ಲಿ ಆ ವಿಚಾರದಲ್ಲಿ ನೋಡಿದ್ರೆ ಇಡೀ ದೇಶದಲ್ಲೇ ಅತಿ ಹೆಚ್ಚು ತೆರಿಗೆ ಕೊಡ್ತಾ ಇರ್ತಕ್ಕಂಥ ಕೇಂದ್ರಕ್ಕೆ ರಾಜ್ಯ ಅಂತ ಹೇಳಿದ್ರೆ ನಮ್ಮ ಕರ್ನಾಟಕ ರಾಜ್ಯ ಎರಡನೇ ಸ್ಥಾನದಲ್ಲಿ ಈ ದೇಶದಲ್ಲೇ ನಾವಿದ್ದೀವಿ. ಅತಿ ಹೆಚ್ಚು ತೆರಿಗೆ ಕೊಡ್ತಕ್ಕಂಥ ರಾಜ್ಯ ನಮ್ದು. ಆದ್ರಿಂದ ಅಂತಿಮವಾಗಿ ಇದು ಎಲ್ಲ ಜನರ ದುಡ್ಡಿದು, ನನ್ನ ದುಡ್ಡು, ರಾಜ್ಯ ಸರ್ಕಾರದ ದುಡ್ಡು, ಕೇಂದ್ರದ ದುಡ್ಡು ಅಂತ ಏನಲ್ಲ, ಎಲ್ಲರೂ ಇದು ಜನರ ದುಡ್ಡು. ಆದ್ರೂ MP ಅವ್ರು ಹೇಳಿದ ಪ್ರಕಾರ ಒಪ್ಕೊಳ್ಳೋಣ. ನಾನು ಅದನ್ನೇ ಹೇಳಿರೋದು. ಇದು PM Abhim, ನಮ್ಮ DHO ಓದಿದಾಗ ಏನಂತ ಓದಿದ್ರು? ಪ್ರಧಾನಮಂತ್ರಿ ಅಭೀಮ್ PM Abhim ಯೋಜನೆ ಅಂತಾನೆ ಅವರು ಕೂಡ ಅನೌನ್ಸ್ ಮಾಡೋದು. ಅಂದ್ರೆ ಇದರಲ್ಲಿ ನಮ್ದೇನು ಉದ್ದೇಶ ಆ ಥರ ಏನಿಲ್ಲ. ಆದ್ರೆ ಇದು ಜವಾಬ್ದಾರಿ ಮತ್ತು ನಿರ್ವಹಣೆ ಎಲ್ಲವನ್ನು ಕೂಡ ಮಾಡುವಂಥದ್ದು ಇದೆಲ್ಲ ಕೂಡ ರಾಜ್ಯ ಸರ್ಕಾರಕ್ಕೆ ಬರ್ತದೆ. ಈಗ 16 ಕೋಟಿಗೆ ಆಗಿರ್ತದೆ. ನಾಳೆ ಬೇರೆ ಇದಕ್ಕೆ ಅಡಿಷನ್ ಕಟ್ಟಬೇಕು ಅಂತ ತೀರ್ಮಾನ ಮಾಡ್ತೀವಿ, ಏನೋ ಬೇರೆ ಎಕ್ವಿಪ್ಮೆಂಟ್ ಕೊಡಬೇಕು ಅಂತ ಮಾಡ್ತೀವಿ, ಎಲ್ಲ ನಾವೇ ಕೊಡ್ಬೇಕಾಗ್ತದೆ. ಕೇಂದ್ರ ಇನ್ನು ಮತ್ತೆ ಇದಕ್ಕಿಂತ ನೀನು ಹೆಚ್ಚೇನು 1 ರೂಪಾಯಿ ಕೊಡೋಕೆ ಹೋಗೋಲ್ಲ. ಆದ್ರಿಂದ ಇವತ್ತು ಖಂಡಿತವಾಗಿಯೂ ಇದು ಬಹಳ ಒಳ್ಳೆಯ ಬೆಳವಣಿಗೆ. ನಮ್ಮ ಚಿಂತಾಮಣಿ ತಾಲೂಕು ಆಸ್ಪತ್ರೆ, MCH ಆಸ್ಪತ್ರೆ, ಇವತ್ತು ಈ ಕ್ರಿಟಿಕಲ್ ಕೇರ್ ಬ್ಲಾಕ್ ಇದೆಲ್ಲ ಒಂದೇ ಒಂದು ಜಾಗದಲ್ಲಿ ಮಾಡಿರ್ತಕ್ಕಂಥ ನಿಜವಾಗ್ಲೂ ಕೂಡ ಆರೋಗ್ಯ ಸೇವೆಗಳಿಗೆ ಬಹಳ ಅನುಕೂಲಕರವಾದಂತ ಒಂದು ವ್ಯವಸ್ಥೆ ನಿರ್ಮಾಣ ಆಗಿದೆ ಅಂತ ಹೇಳೋದಕ್ಕೆ ನಾನು ಬಹಳ ಸಂತೋಷದಿಂದ ಹೇಳೋದಕ್ಕೆ ಬಯಸ್ತಾ ಇದ್ದೇನೆ. ಇದು ಇಲ್ಲಿ ಇದಾದ ಮೇಲೆ ಅವರು ಹಾಕೊಂಡಿದ್ದಾರೆ, 100 ಬೆಡ್ಡಿನ MCH ಆಗ್ತಾ ಇದೆ. ಅದು 8.75 ಕೋಟಿ ಅಡಿಷನಲ್ ಆಗಿ ನಾವು ಕೊಟ್ಟಿದ್ದೀವಿ. ಅದು ನಮ್ಮ ಸರ್ಕಾರ ಬಂದ ಮೇಲೆನೆ ಈ ಅಡಿಷನ್ ಆಗಿ ನಾವು ಹಣವನ್ನು ಕೂಡ ಕೊಡಿಸಿದ್ದೀವಿ. ಅದು ಈಗ 100 ಬೆಡ್ಡಿನ MCH ಆಗ್ತದೆ. ಇದು ಒಂದು 50 ಬೆಡ್, 150 ಬೆಡ್, ಆಮೇಲೆ ತಾಲೂಕು ಆಸ್ಪತ್ರೆಯಲ್ಲಿ ಇರುವಂಥದ್ದು 100 ಬೆಡ್, 250 ಬೆಡ್ ಆಗ್ತದೆ. ತಾಲೂಕು ಆಸ್ಪತ್ರೆ ಕೂಡ ಇನ್ನೂ ಸ್ವಲ್ಪ ಅಡಿಷನ್ ಮಾಡ್ಕೋಬೇಕು ಅಂತನೂ ನಮ್ಮ MC Sudhakar ಅವರು ಪ್ರಯತ್ನ ಮಾಡ್ತಾ ಇದ್ದಾರೆ. ಅದನ್ನು ಕೂಡ ಖಂಡಿತ ಅವ್ರು ಏನೇನು ಮಾಡ್ತಾರೆ ಅದೆಲ್ಲ ಕೂಡ ಆಗ್ತಾ ಇದೆ ಈಗಿನ ಸಮಯದಲ್ಲಿ. ಯಾಕೆ ಯಾವ್ದು ಬಿಡೋದಿಲ್ಲ ಅವರು, ಹೇಗೋ ಮಾಡಿಸ್ಕೊಂಡ್ ಬರ್ತಾರೆ. ಮುಖ್ಯಮಂತ್ರಿ ಆಗಿರ್ಬೋದು, ಉಪಮುಖ್ಯಮಂತ್ರಿ ಆಗಿರ್ಬೋದು, ಯಾರೇ ಆಗಿರ್ಬೋದು, ಅವ್ರ ಹತ್ರ ಹೋಗಿ ಅನುದಾನ ಹೇಗಾದ್ರೆ ಮಣಿ ತರ್ಸ್ಕೊಂಡ್ ಬರೋದು ಅವರು ಮಾಡಿಸ್ತಾ ಇದ್ದಾರೆ. ಅದರಿಂದ ಇದು ಬಹುಶಃ ಮುಂದಿನ ದಿವಸದಲ್ಲಿ ಒಂದು ತಾಲೂಕು ಆಸ್ಪತ್ರೆಗಿಂತ ಇದು ಈ ಒಂದು ಕಾಂಪ್ಲೆಕ್ಸ್ ಅನ್ನ ನಾವು ಒಂದು ಜಿಲ್ಲಾ ಆಸ್ಪತ್ರೆ ಮಟ್ಟಕ್ಕೆ ತಗೊಂಡು ಹೋಗ್ತಕ್ಕಂಥ ಕೆಲಸ ಆಗ್ತಾ ಇದೆ. ಅದು ಆಗುತ್ತೆ ಅಂತ ಕೂಡ ನನಗೆ ವಿಶ್ವಾಸ ಇದೆ. ಇನ್ನು ಬೇರೆ ಬೇರೆ ಹೆಚ್ಚು ಸೇವೆಗಳನ್ನ, ಉನ್ನತ ಸೇವೆಗಳನ್ನ, ತಜ್ಞತೆ ಇರುವಂತ ಸೇವೆಗಳನ್ನ ಇಲ್ಲಿಗೆ ತರುವಂತದ್ದಕ್ಕೆ ಖಂಡಿತ ನಾವೆಲ್ಲ ಪ್ರಯತ್ನ ಮಾಡೋಣ ಅಂತ ಹೇಳಿ ಇವತ್ತು ಈಗಿದು ನಾನು ಚಿಂತಾಮಣಿಗೆ ಎರಡನೇ ಬಾರಿಗೆ ಭೇಟಿ ಕೊಟ್ಟಿದ್ದೆ, ಹೋದ ಬಾರಿನೂ ಕೂಡ ಕೊಟ್ಟಿದ್ದೀನಿ. ತಾಲೂಕು ಆಸ್ಪತ್ರೆಯ ಒಂದು ರಿಪೇರಿ ಕೂಡ ಅನುದಾನ ಕೇಳಿದರೆ ನಾವು ಅದನ್ನ ಕೊಡೋದಕ್ಕೆಲ್ಲ ತಯಾರಾಗಿದ್ದು, ಆದ್ರೆ ಸ್ವಲ್ಪ ಕೇಂದ್ರದಿಂದ ನಮ್ಮ ಏನು ಉಳಿತಾಯ ಹಣ ಇದೆ ಅದನ್ನ ಮರು ಉಪಯೋಗ ಮಾಡ್ತಕ್ಕಂಥದ್ದಕ್ಕೆ ಸ್ವಲ್ಪ ಅವರು ಕೇಂದ್ರದಿಂದ ಒಂದು 150 ಕೋಟಿ ರೂಪಾಯಿ ಅಷ್ಟು ಏನ್ ಕೊಡ್ಬೇಕಾಗಿತ್ತು ಅದ್ರ ಸ್ವಲ್ಪ ಹಿಂದೇಟ್ ಆಗ್ತಾ ಇದೆ. ಅದಕ್ಕೆ ನಾನು ನೋಡ್ಕೊಂಡು ಇಲ್ಲದೆ ಅದರಲ್ಲಿ ನಾನು ದುಡ್ಡು ನಾನು ತಾಲೂಕು ಆಸ್ಪತ್ರೆಗೆ ದುಡ್ಡು ಕೊಡಬೇಕು ಅಂತ ತೀರ್ಮಾನ ಮಾಡಿದ್ದೆ. ಆದ್ರೆ ಈ ಅನುದಾನ ಇನ್ನೂ ಅದು ಗ್ಯಾರಂಟಿ ಆಗಿಲ್ಲ. ನಮ್ಮ ನವೀನ್ ಭಟ್ ಅವರು ಪ್ರಯತ್ನ ಮಾಡ್ತಾ ಇದ್ದಾರೆ. ಅದು ಬರದೇ ಹೋದ್ರೆ ಪರ್ಯಾಯವಾಗಿ ಬೇರೆ ಏನಾದ್ರು ಒಂದು ಅನುದಾನವನ್ನು ಕೊಡಿಸಿ ಖಂಡಿತವಾಗಿಯೂ ತಾಲೂಕು ಆಸ್ಪತ್ರೆಯ ಏನು ರಿಪೇರಿ ಕೆಲಸಗಳಿದೆ ಅದನ್ನು ಕೂಡ ಮಾಡಿಸ್ಕೊಡ್ತೀನಿ ಅಂತ ಈ ಸಂದರ್ಭದಲ್ಲಿ ನಾನು ಹೇಳೋದಕ್ಕೆ ಬಯಸಿ, ಇನ್ನು ಮುಂದೆ ಇನ್ನು ಹೆಚ್ಚು ಭಾಷಣ ಮಾಡ್ದೇನೆ.
ನನ್ನ ಸಹಮತ ಇದೆ. ಒಂದು, ಇದು ಕೇಂದ್ರ ಸರ್ಕಾರದ ಯೋಜನೆ. ಕೇಂದ್ರ ಸರ್ಕಾರದಲ್ಲಿ ಇರ್ತಕ್ಕಂಥ ಪ್ರಧಾನಮಂತ್ರಿಗಳು, ಆರೋಗ್ಯ ಸಚಿವರ ಭಾವಚಿತ್ರ ಹಾಕ್ಬೇಕಾಗಿತ್ತು, ಅದು ಎಡವಟ್ಟಾಗಿದೆ, ಅದು ಹಾಕ್ಬೇಕಾಗಿತ್ತು. ಅದು ಅಧಿಕಾರಿಗಳು ಅದನ್ನ ಕಣ್ತಪ್ಪಿನಿಂದ ಅದು ಇದಾಗಿದೆ ಅಂತಕ್ಕಂಥದ್ದನ್ನ ನಾನು ಒಪ್ಕೊಳ್ತೇನೆ. ಆದ್ರೆ ಮಾನ್ಯ ಆರೋಗ್ಯ ಸಚಿವರು ಹೇಳಿದ ಹಾಗೆ ಇದು ಸಂಪೂರ್ಣವಾಗಿ ಕೇಂದ್ರ ಸರ್ಕಾರದ ಅನುದಾನ ಅಲ್ಲ. ಇವತ್ತು ಏನಾಗಿದೆ, ಕೇಂದ್ರದಲ್ಲಿ ರಾಜ್ಯಗಳಿಂದ ಹೋಗ್ತಕ್ಕಂಥ ತೆರಿಗೆಯನ್ನ ಅವರು ಹೊಸ ಕಾರ್ಯಕ್ರಮಗಳನ್ನ ರೂಪಿಸಿ ರಾಜ್ಯಗಳ ಮೇಲೆ ಏರ್ತಕ್ಕಂಥ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ರಾಜ್ಯಗಳು ಯಾವುವು ಅದನ್ನ ತಿರಸ್ಕಾರ ಮಾಡ್ತಾ ಇಲ್ಲ. ಕೇಂದ್ರ ಸರ್ಕಾರದ ಪಾಲು ಕೆಲವು ಸ್ಕೀಮ್ಸ್ ಅಲ್ಲಿ 45% ಇದೆ, ಕೆಲವು ಸ್ಕೀಮ್ ಅಲ್ಲಿ 50% ಇದೆ, ಕೆಲವು ಸ್ಕೀಮ್ ಅಲ್ಲಿ 60% ಇದೆ. ಉಳಿದಂತ ಅನುದಾನವನ್ನ ಕಡ್ಡಾಯವಾಗಿ ರಾಜ್ಯ ಸರ್ಕಾರ ಕೊಡಲೇಬೇಕು. ಆದ್ರೆ ಹೆಸರು ಮಾತ್ರ ಕೇಂದ್ರ ಸರ್ಕಾರದ ಹೆಸರುಗಳನ್ನು ಹಾಕೊಳ್ಳುವಂತ ಕೆಲಸ ಆಗ್ತಾ ಇದೆ. ಇದನ್ನು ಅನುಷ್ಠಾನ ಮಾಡಬೇಕಾದ್ರೆ ಸ್ಥಳೀಯವಾಗಿ ನಾವುಗಳು ಇಲ್ಲಿರ್ತಕ್ಕಂಥ ಸ್ಥಳೀಯ ಜನಪ್ರತಿನಿಧಿಗಳು ನಾವಿದನ್ನ ಅನುಷ್ಠಾನ ಮಾಡ್ತಕ್ಕಂಥ ಜವಾಬ್ದಾರಿಯನ್ನ ಹೊತ್ಕೊಳ್ತಾ ಇದ್ದೀವಿ. ಇದು ಪ್ರಧಾನಮಂತ್ರಿ Ayushman Bharat health infrastructure mission ಅಂತ ಹೇಳಿ, PM Abhim ಅಂತ ಹೇಳಿ. ಬಹುಶಃ ಅವ್ರು ಹೇಳಿರ್ತಕ್ಕಂಥದ್ದು ಕೋವಿಡ್ ಸಂದರ್ಭದಲ್ಲಿ ಐಸೋಲೇಷನ್ ವಾರ್ಡ್ಸು ಪ್ರತ್ಯೇಕವಾಗಿರ್ಬೇಕು. ಎರಡನೇ ಏನು ಒಂದು ಕೋವಿಡ್ ಹೊಡೆತ ಬಿತ್ತು, ಆ ಸಂದರ್ಭದಲ್ಲಿ ಕನಿಷ್ಠ ಆಕ್ಸಿಜನ್ ಇರುವಂತ ಬೆಡ್ ಸಿಗ್ಲಿಲ್ಲ, ಇನ್ನ ICU ಇರ್ತಕ್ಕಂಥದ್ದು ಬಹಳ ಕಷ್ಟದ ಪರಿಸ್ಥಿತಿ ಆಯ್ತು, ಬಹಳಷ್ಟು ಜನ ಪ್ರಾಣಗಳನ್ನ ಕೊಟ್ಟರು. ಇದು ಕೇಂದ್ರದಲ್ಲಿ ಇದನ್ನ ಕಾರ್ಯಕ್ರಮವನ್ನ ರೂಪಿಸಿರ್ತಕ್ಕಂಥದ್ದು ನಾನು ಒಪ್ಕೊಳ್ತೇನೆ, ಇಲ್ಲ ಅಂತ ನಾನು ಹೇಳೋದಿಲ್ಲ. ಆದ್ರೆ ಅವರ ಗೈಡ್ಲೈನ್ಸ್ ಪ್ರಕಾರ ಇದು ಜಿಲ್ಲಾ ಕೇಂದ್ರದಲ್ಲಿ ಆಗ್ಬೇಕು, ಜಿಲ್ಲಾ ಆಸ್ಪತ್ರೆಯಲ್ಲಿ ಆಗ್ಬೇಕು. ಜಿಲ್ಲಾ ಆಸ್ಪತ್ರೆ ಜಿಲ್ಲೆಗಳಲ್ಲಿ ವೈದ್ಯಕೀಯ ಕಾಲೇಜ್ ಇದ್ರೆ ಆ ವೈದ್ಯಕೀಯ ಕಾಲೇಜಿನಲ್ಲಿ ಆವರಣದಲ್ಲಿ ಆಗ್ಬೇಕು ಅಂತಕ್ಕಂಥದ್ದು ಆ ಒಂದು ಯೋಜನೆಯಲ್ಲಿ ಇರ್ತಕ್ಕಂಥದ್ದು. ನಾನು ಯಾವುದೇ ಯೋಜನೆ ಬಗ್ಗೆ ಸಂಪೂರ್ಣವಾಗಿ ಅರ್ಥ ಮಾಡ್ಕೊಳ್ತೀರಾ, ಆ ಯೋಜನೆಯ ಮೂಲ ಉದ್ದೇಶವನ್ನ ಅರ್ಥ ಮಾಡ್ಕೊಳ್ತೀರಾ, ನಾನು ಯಾವುದೇ ಕಾರ್ಯಕ್ರಮಗಳನ್ನ ಅನುಷ್ಠಾನ ಮಾಡ್ತಕ್ಕಂಥ ಒಂದು ಕೆಲಸವನ್ನ ನಾನು ಮಾಡೋದಿಲ್ಲ.
ಪಾಪ ಕೆಲವರಿಗೆ ಸೊಮ್ಮ ಕುರ್ದಿ ಸೋಕು ಮರೋ ಕುರ್ದಿ ಎಂದಂತಾಯ್ತು. ಪ್ರಯತ್ನ ಚಿಂತಾಮಣಿಯಲ್ಲಿರೋ ಹೃದಯ ಭಾಗದಲ್ಲಿರ್ತಕ್ಕಂಥ ಜಾಗ, ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳ್ತಕ್ಕಂಥ ಜಾಗ ಇವತ್ತು ಉಚಿತವಾಗಿ ನಗರಸಭೆ ಮುಖಾಂತರ, ಇದು ನಗರಸಭೆ ಆಸ್ತಿನ, ತಾಲೂಕು ಆಡಳಿತದ ಆಸ್ತಿನ, ಪೊಲೀಸ್ ಇಲಾಖೆಯ ಆಸ್ತಿನ ಅಂತಕ್ಕಂಥ ಜ್ಞಾನ ಕೂಡ ಬಹಳಷ್ಟು ಜನಕ್ಕೆ ಇಲ್ಲ. ಇವೆಲ್ಲವನ್ನು ನಾನು ಗಮನದಲ್ಲಿಟ್ಕೊಂಡು ಇದರ ಮೂಲ ದಾಖಲಾತಿಗಳನ್ನು ಹುಡುಕಿ ಇದು ಈ ಜಾಗಕ್ಕೆ ಮೀಸಲಾಗಬೇಕು ಅಂತ ಹೇಳಿ 2023ರಲ್ಲೇ ನಾನು ನಿಮ್ಮೆಲ್ಲರ ಆಶೀರ್ವಾದದಿಂದ, ನಿಮ್ಮೆಲ್ಲರ ಬೆಂಬಲದಿಂದ ಶಾಸಕನಾಗಿ ಮತ್ತು ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಕಾಂಗ್ರೆಸ್ ಪಕ್ಷದ ಹೈಕಮಾಂಡ್ನ ಆಶೀರ್ವಾದದಿಂದ ಮಂತ್ರಿ ಆಗ್ತಕ್ಕಂಥ ಒಂದು ಅವಕಾಶ ಬಂದಾಗ ಇದ್ರ ಕಡೆ ಗಮನ ಕೊಡುವಂತ ಕೆಲಸವನ್ನು ನಾವು ಮಾಡಿದ್ವಿ. ಏನಿವತ್ತು ಆಯುಷ್ಮಾನ್ ಇದು PM Abhi ಅಂತಿದೆ, ಇದನ್ನ ಚಿಕ್ಕಬಳ್ಳಾಪುರದಲ್ಲಿ ವೈದ್ಯಕೀಯ ಶಿಕ್ಷಣ ಇಲಾಖೆ ವ್ಯಾಪ್ತಿಗೆ ಬರ್ತಾ ಇತ್ತು, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ವ್ಯಾಪ್ತಿಗೆ ಇರಲಿಲ್ಲ. ಚಿಕ್ಕಬಳ್ಳಾಪುರದಲ್ಲಿ ವೈದ್ಯಕೀಯ ಕಾಲೇಜನ್ನ ಸುಮಾರು 18-20 ಕಿಲೋಮೀಟರ್ಗಳ ದೂರದಲ್ಲಿ ಸ್ಥಾಪನೆ ಮಾಡಿರ್ತಕ್ಕಂಥವರು. ಜಿಲ್ಲಾ ಆಸ್ಪತ್ರೆಯನ್ನ ನಾವು ಇವತ್ತು ಆ ವೈದ್ಯಕೀಯ ವಿದ್ಯಾರ್ಥಿಗಳ ಶೈಕ್ಷಣಿಕ ಒಂದು ತರಬೇತಿಗೆ ಬಳಸ್ಕೊಳ್ತಾ ಇರ್ತಕ್ಕಂಥದ್ದು. ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಆಸ್ಪತ್ರೆ 5 ವರ್ಷಗಳಿಗೆ ವೈದ್ಯಕೀಯ ಶಿಕ್ಷಣ ಇಲಾಖೆಗೆ ಹಸ್ತಾಂತರ ಮಾಡಿರ್ತಕ್ಕಂಥದ್ದು ನಾವು ತಿಳ್ಕೋಬೇಕಾಗುತ್ತೆ. ಸುಮಾರು 525 ಕೋಟಿಗೆ ಮಂಜೂರಾಗಿದ್ದಂಥ ವೈದ್ಯಕೀಯ ಆಸ್ಪತ್ರೆಯನ್ನ, ವೈದ್ಯಕೀಯ ಕಾಲೇಜನ್ನ 150 ಪ್ರವೇಶಾತಿಗೆ ಮಂಜೂರಾಗಿದ್ದಂತನ್ನ 250 ವಿದ್ಯಾರ್ಥಿಗಳ ಪ್ರವೇಶಾತಿಗೆ ಹೆಚ್ಚು ಮಾಡಿ ಅವ್ರದೇ ಸರ್ಕಾರ ಇದ್ದಾಗ ಅದಕ್ಕೆ ಅನುಮತಿ ಪಡ್ಕೊಳ್ಳೋದಕ್ಕೆ ವಿಫಲ ಆಗಿದ್ರು. ಆದ್ರೆ ಕಾಮಗಾರಿಯನ್ನು ಮಾತ್ರ 830 ಕೋಟಿಗೆ ವಿಸ್ತರಣೆ ಮಾಡ್ತಕ್ಕಂಥ ಕೆಲಸವನ್ನ ಮಾಡಿದ್ರು. ನಮ್ಮ ಸರ್ಕಾರ ಬಂದ ಮೇಲೆ ಅದ್ರ ಬಗ್ಗೆ ಕೂಲಂಕಷವಾಗಿ ಅಧ್ಯಯನ ಮಾಡಿ, ತನಿಖೆಗಳನ್ನು ಮಾಡಿ, ಕಡೆಗೆ ಕಾಮಗಾರಿ ಆಗೋಗಿದೆ, ಇದನ್ನ ತಡೆದಾಗ ವೈದ್ಯಕೀಯ ಕಾಲೇಜಿಗೆ ನಾಳೆ ತೊಂದರೆ ಆಗತ್ತೆ, ಯಾವುದೇ ಕಾರಣಕ್ಕೂ ಆ ರೀತಿ ಆಗ್ಬಾರ್ದು ಅಂತ ಹೇಳಿ ಸಂಪುಟದಲ್ಲಿ ಬಹಳಷ್ಟು ಜನ ಬಹುತೇಕ ಸಚಿವರ ವಿರೋಧ ಇದ್ರು ಸಹ ನಾವುಗಳು ವೈದ್ಯಕೀಯ ಶಿಕ್ಷಣ ಸಚಿವರು ಮತ್ತು ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವರು, ನಮ್ಮ ಮಂಡ್ಯ ಸಚಿವರು, ನಾವೆಲ್ಲರೂ ಎಲ್ಲರನ್ನೂ ಒಪ್ಪಿಸಿ ಆ 830 ಕೋಟಿ ಏನು ಯಾವುದೇ ಸಂಪುಟದ ಅನುಮೋದನೆ ಇಲ್ದಿರ, ಯಾವುದೇ ಆಡಳಿತಾತ್ಮಕ ಅನುಮೋದನೆ ಇಲ್ದಿರ ಮಂಜೂರಾಗಿರ್ತಕ್ಕಂಥದ್ದಕ್ಕೆ ಅಕ್ರಮವಾಗಿ ಆಗಿರ್ತಕ್ಕಂಥದ್ದನ್ನ ಸಕ್ರಮ ಮಾಡ್ತಕ್ಕಂಥ ಕೆಲಸವನ್ನ ಮಾಡಿದ್ವಿ. ಆ ವೈದ್ಯಕೀಯ ಕಾಲೇಜು ಆಸ್ಪತ್ರೆ ಸ್ಥಾಪನೆ ಆಗೋಕೆ ಕಟ್ಟಡ ಕಾಮಗಾರಿಗೆ ಈಗಾಗಲೇ ಸುಮಾರು ನಮ್ಮ ಸರ್ಕಾರ ಬಂದ ಮೇಲೆ 200ಕ್ಕಿಂತ ಹೆಚ್ಚು ಕೋಟಿ ಹಣ ಬಿಡುಗಡೆ ಮಾಡಿದ್ದೀವಿ ಗುತ್ತಿಗೆದಾರರಿಗೆ. ಇನ್ನ ಸುಮಾರು 120-130 ಕೋಟಿ ಬಿಡುಗಡೆ ಮಾಡುವಂಥದ್ದಿದೆ. ಇದಾದ ನಂತರ ಅಲ್ಲಿ ಆಸ್ಪತ್ರೆ ಕೆಲಸ ಕಾರ್ಯಗಳು ಪ್ರಾರಂಭ ಆಗ್ಬೇಕಾದ್ರೆ ಅಲ್ಲಿ ನಾವು ಬೇಕಾದಂತ ವೈದ್ಯಕೀಯ ಸಲಕರಣೆಗಳು, ಎಕ್ವಿಪ್ಮೆಂಟ್ಸ್ ಅನ್ನ ನಾವು ಮತ್ತೆ ಮೂಲಭೂತವಾಗಿ ಬೇಕಾಗಿರ್ತಕ್ಕಂಥ ಇತರೆ ಆಸ್ಪತ್ರೆಗೆ ಬೇಕಾಗಿರ್ತಕ್ಕಂಥ ವ್ಯವಸ್ಥೆಗಳನ್ನ ಮಾಡಬೇಕಾದಂತ ಅವಶ್ಯಕತೆ ಇದೆ. ಮತ್ತು ಹ್ಯೂಮನ್ ರಿಸೋರ್ಸಸ್, ಸಿಬ್ಬಂದಿಗಳನ್ನ ನೇಮಕಾತಿಗಳು, ಸಿಬ್ಬಂದಿಗಳಿಗೆ ಬೇಕಾಗಿರ್ತಕ್ಕಂಥ ಸಂಬಳದ ವ್ಯವಸ್ಥೆ ಇವೆಲ್ಲ ಮಾಡ್ತಕ್ಕಂಥದ್ದಿದೆ. ಬಹುಶಃ ಇವೆಲ್ಲ ಬೆರೆತರೆ 300 ಕೋಟಿ ಇನ್ನ ಬೇಕಾಗಿರ್ತಕ್ಕಂಥದ್ದು ನಮ್ಮ ಮುಂದೆ ಇರ್ತಕ್ಕಂಥದ್ದು ಸವಾಲು. ಆ ವೈದ್ಯಕೀಯ ಆಸ್ಪತ್ರೆ ಪೂರ್ಣಗೊಂಡಾಗ ಅಲ್ಲಿ ನಮಗೆ ಅದು 600 ಬೆಡ್ ಆಸ್ಪತ್ರೆ, 650 ಬೆಡ್ ಆಸ್ಪತ್ರೆ ಅಂತ ಕಾಣ್ತದೆ. ಈಗ ಅಲ್ಲಿ 300 ಬೆಡ್ ಆಸ್ಪತ್ರೆ, ಅದು ಸಾರಿ 600 ಅಲ್ಲ 300, ಒಟ್ಟಾಗಿ 600 ಆಗುತ್ತೆ ಎಲ್ಲ ಸೇರಿ 300 ಬೆಡ್ ಆಸ್ಪತ್ರೆ ಇದೆ. ಅದರಲ್ಲಿ 10% ICU ಇರ್ತದೆ, ಇಂಟೆನ್ಸಿವ್ ಕೇರ್ ಯೂನಿಟ್ 10% ಇರ್ತದೆ. ಅದು ತಮ್ ರೂಲ್. ಅದು ಎಲ್ಲೇ ಆಗ್ಲಿ ನೀವು ಮಣಿಪಾಲ್ ಆಸ್ಪತ್ರೆಗೆ ಹೋದ್ರೆ 800 ಬೆಡ್ ಆಸ್ಪತ್ರೆ ಮಣಿಪಾಲ್ ಆದ್ರೆ 80 ಬೆಡ್ ICU ಇರ್ತದೆ. ಮಾಡ್ತಾ ಇರ್ತಕ್ಕಂಥ ತಮ್ ರೂಲ್ ಅದು 10%. ಇಲ್ಲಿ ಅಷ್ಟು ಬೆಡ್ ಇದೆ. ಆದ್ರೆ ಈಗ ಆಸ್ಪತ್ರೆಯಲ್ಲಿ ಪ್ರಾರಂಭ ಆಗೋದಕ್ಕೆ ಇನ್ನ ಬಹಳಷ್ಟು ವರ್ಷ ಆಗುತ್ತೆ, ಈ ಬಂದಿರತಕ್ಕಂಥ ಸ್ಕೀಮ್ ವ್ಯರ್ಥ ಆಗುತ್ತೆ ಅಂತ ಹೇಳಿ ನಾನು ನಮ್ಮ ವೈದ್ಯಕೀಯ ಶಿಕ್ಷಣ ಸಚಿವರಿಗೆ ವಿನಂತಿ ಮಾಡಿ ಅವರಿಗೆ ಪತ್ರ ಕೊಟ್ಟು ಇದನ್ನ ಕುಟುಂಬ ಕಲ್ಯಾಣ ಇಲಾಖೆ ವ್ಯಾಪ್ತಿಗೆ ತರಬೇಕು ಅಂತ ಹೇಳಿ ಮಾತಾಡಿ ಅವರು ಎಲ್ಲ ರೀತಿ ನನಗೆ ಎಚ್ಚರಿಕೆಗಳನ್ನು ಕೊಟ್ಟರು. ಅವೆಲ್ಲವನ್ನ ನಾನು ಎದುರಿಸ್ತೀನಿ, ತೊಂದರೆ ಇಲ್ಲ. ನಾನು ಚಿಕ್ಕಬಳ್ಳಾಪುರ ಜಿಲ್ಲೆ ಸಚಿವನಾಗಿ ಚಿಕ್ಕಬಳ್ಳಾಪುರ ಜಿಲ್ಲೆಯ ಸಮಗ್ರ ಅಭಿವೃದ್ಧಿ ಮತ್ತು ಜನರ ಏಳಿಗೆಯ ಜವಾಬ್ದಾರಿ ನನಗಿದೆ. ನೀವು ಅದನ್ನ ಆರೋಗ್ಯ ಮತ್ತು ಕುಟುಂಬ ಇಲಾಖೆ ಕಲ್ಯಾಣ ಇಲಾಖೆಗೆ ವರ್ಗಾಯಿಸಿ ಅಂತ ಹೇಳಿದ್ಮೇಲೆ ಅಲ್ಲಿ ಬಂದಾಗ ದಿನೇಶ್ ಗುಂಡೂರಾವ್ ಅವರಿಗೆ ನಾನು ವಿನಂತಿ ಮಾಡಿಕೊಂಡೆ. ಅವ್ರು ನಂದೇನು ಅಭ್ಯಂತರ ಇಲ್ಲ, ನ್ಯಾಷನಲ್ ಹೆಲ್ತ್ ಮಿಷನ್ ಅಲ್ಲಿ NHM ಅಲ್ಲಿ ಇದರ ಅನುಮತಿ ಆಗ್ಬೇಕು ಅಂತ ಹೇಳಿ ಹೇಳಿದಾಗ ನಮ್ಮ ನವೀನ್ ರಾಜ್ ಅವರು, ನವೀನ್ ಭಟ್ ಅವರು, ನವೀನ್ ರಾಜ್ ಬರ್ತಾರಲ್ಲ, ನವೀನ್ ರಾಜ್ ಇಲ್ಲ, ನವೀನ್ ಭಟ್ ಅವರು, ಅವ್ರ ಜೊತೆ ನಾನು ನಿರಂತರ ಸಂಪರ್ಕ ಇದ್ದು, ಚಿಂತಾಮಣಿ ತಾಲೂಕು ಅತಿ ದೊಡ್ಡ ತಾಲೂಕು ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ, ಚಿಕ್ಕಬಳ್ಳಾಪುರಕ್ಕೂ ಇಲ್ಲಿಗೆ ಬಹಳಷ್ಟು ದೂರ ಇದೆ, ವೈದ್ಯಕೀಯ ಸೇವೆಗಳ ಸಮಸ್ಯೆ ಆಗ್ತಾ ಇದೆ. ನಾವಿಲ್ಲ ಕೋಲಾರ್ಗೆ ಹೋಗ್ಬೇಕು, ಇಲ್ಲ ಹೊಸಕೋಟೆ MVJಗೆ ಹೋಗ್ಬೇಕು, ಇಲ್ಲ ಇನ್ನ ಮುಂದೆ ಹೋದ್ರೆ ಈಸ್ಟ್ ಪಾಯಿಂಟ್ಗೆ ಹೋಗ್ಬೇಕು, ಇಲ್ಲ ದೇವನಹಳ್ಳಿ ಕಡೆ ಹೋದ್ರೆ ಆಕಾಶ್ಗೆ ಹೋಗ್ಬೇಕು, ಇಲ್ಲ ಇತ್ತೀಚೆಗೆ ಸತ್ಯಸಾಯಿ ಬಾಬಾ ಆಸ್ಪತ್ರೆಗೆ ಹೋಗ್ಬೇಕು. ಇದಿಷ್ಟು ಬಿಟ್ರೆ ನಮ್ಮ ಭಾಗದಲ್ಲಿರ್ತಕ್ಕಂಥ ಜನ ಯಾರು ಪೆರೇಸಂದ್ರದಲ್ಲಿರ್ತಕ್ಕಂಥ ವೈದ್ಯಕೀಯ ಕಾಲೇಜಿಗೆ ಹೋಗುವಂಥದ್ದು ಕಷ್ಟ ಆಗುತ್ತೆ, ನಮ್ಮ ತಾಲೂಕು ದೊಡ್ಡ ತಾಲೂಕು ಇಡೀ ಜಿಲ್ಲೆಯಲ್ಲಿ ಅಂತಕ್ಕಂಥ ಮಾತನ್ನ ಹೇಳಿ ಈ ಎಲ್ಲ ಅಂಶಗಳನ್ನ ಲಿಖಿತವಾಗಿ ನ್ಯಾಷನಲ್ ಹೆಲ್ತ್ ಮಿಷನ್ಗೆ 2023 ಬಹುಶಃ ಸೆಪ್ಟೆಂಬರ್ ಅಕ್ಟೋಬರ್ ಅಲ್ಲೇ ನಾವು ಪ್ರಸ್ತಾವನೆಯನ್ನ ಕಳಿಸಿದ್ವಿ. ಮಾನ್ಯ ಲೋಕಸಭಾ ಸದಸ್ಯರು ಹೇಳಿದಾಗೆ ಇಂದಿನ ಲೋಕಸಭಾ ಸದಸ್ಯರು ಪಾತ್ರ ಎಲ್ಲಷ್ಟು ಇಲ್ಲ, ಅವ್ರಿಗೆ ಇದ್ರ ಬಗ್ಗೆ ಏನೂ ಗೊತ್ತಿಲ್ಲ. CCB ಅಂದ್ರೆ ಬಹುಶಃ ಈಗ ಅವರು ಏನನ್ನ ಇಂಟರ್ನೆಟ್ ಅಲ್ಲಿ ತೆಗೆದು ನೋಡ್ಬೇಕಾಗತ್ತೆ, ಯಾಕಂದ್ರೆ ಅವ್ರ ಗಮನ ಬೇರೆ ಕಡೆ ಇತ್ತು, ಅವ್ರ ಈ ಕಡೆ ಗಮನ ಇರಲಿಲ್ಲ. ನಾನೇ ಅವರಿಗೆ ಈ ಒಂದು ಪಕ್ಕದಲ್ಲಿ ಆಸ್ಪತ್ರೆ ಪೂಜೆ ಮಾಡುವಂತ ಸಂದರ್ಭದಲ್ಲಿ ಅವರ ಗಮನಕ್ಕೆ ಹೇಳಿದ್ದೆ, ಬೇರೆ ಒಂದು ಆಸ್ಪತ್ರೆ ತರ್ತಾ ಇದ್ದೀನಿ ಅಂತ ಅವ್ರಿಗೆ ಹೇಳಿದ್ದೆ ನಾನು. ನಮ್ಮ ಜೊತೆ ಅವಾಗ ಸಂಬಂಧ ಬಹಳ ಚೆನ್ನಾಗಿತ್ತು, ಬಹಳ ಪ್ರೀತಿಯಿಂದ ಮಾತಾಡ್ತಾ ಇದ್ರು. ಯಾಕೋ ಇತ್ತೀಚೆಗೆ ಸ್ವಲ್ಪ ಸ್ವಲ್ಪ ಯಾಕೋ ನಮ್ಮ ಮೇಲೆ ಬಹಳ ಮರ್ತೋಗಿದ್ದಾರೆ, ಯಾಕಂದ್ರೆ 2019ರ ಘಟನೆಗಳು ಮರ್ತೋಗಿದ್ದಾರೆ, ಅದು ನೆನೆಸೋದು ಬೇಡ ನಾನು ಈಗ ಸದ್ಯಕ್ಕೆ ಅವ್ರಿಗೆ. ಅದರಿಂದ ಮಲ್ಲೇಶ್ ಬಾಬು ಅವ್ರಿಗೆ ಬಹುಶಃ ಯಾರೋ ಪಾಪ ಹೇಳಿ ಮಲ್ಲೇಶ್ ಬಾಬು ಅವ್ರ ಕೈಲಿ ಮಾತಾಡ್ಸೋಂಥದ್ದು ಮಾಡಿದ್ದಾರೆ. ಮಲ್ಲೇಶ್ ಬಾಬು ಅವರು ಪಕ್ಷ ಬೇರೆ ಇರ್ಬೋದು, ಮತ್ತೊಂದು ಇರ್ಬೋದು, ಆದ್ರೆ ಮಲ್ಲೇಶ್ ಬಾಬು ಅವರ ಕುಟುಂಬ ನಮ್ಮ ಕುಟುಂಬದ ನಂಟು ಬಹುಶಃ 40 ವರ್ಷಗಳಿಗಿಂತ ಹೆಚ್ಚಿನ ಒಂದು ನಮ್ಮ ಅವರ ಕುಟುಂಬದ ನಂಟಿದೆ. ಅವರ ತಂದೆಯವರು ನಮ್ಮ ತಂದೆಯವರು ಜೊತೆಯಲ್ಲಿ ಸಹಪಾಠಿಗಳಾಗಿದ್ದಂಥವ್ರು. ನಮ್ಮ ತಂದೆಯವರಿಗೆ ಅವ್ರ ತಂದೆಯವ್ರ ಕಂಡ್ರೆ ಬಹಳ ಪ್ರೀತಿ ಇತ್ತು, ಅವ್ರಿಗೂ ನಮ್ಮ ತಂದೆಯವ್ರ ಕಂಡ್ರೆ ಬಹಳ ಪ್ರೀತಿ ಇತ್ತು. ಅವ್ರ ತಾಯಿಯವರು ಕೂಡ ನಮ್ಗೆ ಬಹಳ ಆತ್ಮೀಯರು. ಅದರಿಂದ ವೈಯಕ್ತಿಕವಾಗಿ ಮಲ್ಲೇಶ್ ಬಾಬು ಅವರು ಪಾಪ ಒತ್ತಡಗಳು ಬೇರೆ ಬೇರೆ ರೀತಿ ಅವ್ರಿಗೆ ಈ ರೀತಿ ಮಾತಾಡಬೇಕು, ಈ ರೀತಿ ಹೇಳಿ ಅಂತ ಹೇಳಿರ್ಬೋದು. ಅದಕ್ಕಾಗಿ ಪಾಪ ಅವರು ಇಲ್ಲಿ ಹೇಳುವಂತದ್ದು ಆಗಿದೆ. ಅವ್ರು ನಾವು ಯಾವುದೇ ರೀತಿ ದೂಷಣೆ ಮಾಡುವಂಥದ್ದು ಮತ್ತೊಂದು ಮಾಡುವಂಥದ್ದು ಸರಿ ಇಲ್ಲ. ಅವರು ಒಂದು ಪಕ್ಷದ ಜೊತೆಯಲ್ಲಿ ಅವರು ಹೊಂದಾಣಿಕೆ ಮಾಡ್ಕೊಂಡಿರೋದ್ರಿಂದ, ಅವರು ಒಂದು NDA ಭಾಗವಾಗಿರೋದ್ರಿಂದ ಅವರು ಅದನ್ನ ಹೇಳಲೇಬೇಕಾಗತ್ತೆ. ನಾವು ಅದು ಸರಿ ಇಲ್ಲ ಅಂತ ಹೇಳುವಂಥದ್ದು ತಪ್ಪಾಗತ್ತೆ. ನಾವು ಅವ್ರು ಹೇಳುವಂಥದ್ದನ್ನ ಕೇಳಬೇಕು. ಅದರ ವಸ್ತುಸ್ಥಿತಿ ಇಲ್ಲಿದೆ. ನಂತರ.